ಮಾತಾಡ್ತೀನಿ. ಪಾಕಿಸ್ತಾನದ ವಿರುದ್ಧ ಭಾರತದ ಆಪರೇಷನ್ ಸಿಂಧೂರ, ಆಪರೇಷನ್ ಸಿಂಧೂರದ ಹೆಸರು ಸೂಚಿಸಿದ್ದೇ ಮೋದಿ. ಸಿಂಧೂರ ಅಳಿಸಿದ ಪ್ರತೀಕಾರವೇ ಆಪರೇಷನ್ ಸಿಂಧೂರ. ಪಹಲ್ಗಾಮ್ ಪೆಹಲ್ಗಾಮ್ನಲ್ಲಿ ತಮ್ಮ ಗಂಡಂದಿರನ್ನ ಕಳೆದುಕೊಂಡ ವಿಧವೆಯರ ನೋವಿನ ಪ್ರತೀಕಾರಕ್ಕಾಗಿ ಆಪರೇಷನ್ ಸಿಂಧೂರ ಅಂತ ಹೆಸರಿಸಲಾಯಿತು. ಸುಲಿಬೆಲೆ ಅವರೇ, ಪಲ್ಲವಿ ಅವರು ಮಾತಾಡಿದ್ದನ್ನ ಇಡೀ ದೇಶ ಅಲ್ಲ, ಇಡೀ ವಿಶ್ವ ಕೇಳಿಸ್ಕೊಂಡಿದೆ. ಅವರ ಗಂಡನನ್ನ ಅವ್ರ ಕಣ್ಣೆದುರಿಗೆ ಹೊಡೆದು ಹಾಕಿದಾಗ ನನ್ನನ್ನು ಯಾಕೆ ಉಳಿಸಿದ್ಯಾ, ನನ್ನ ಮಗನನ್ನು ಯಾಕೆ ಉಳಿಸಿದ್ಯಾ, ಹೊಡೆದು ಹಾಕು ಅಂತ ಕೇಳಿದಾಗ ಹೋಗಿ ಮೋದಿಗೆ ಹೇಳು ಅಂತ ಹೇಳ್ತಾರೆ. ಇಪ್ಪತ್ತ ಆರು ಹೆಣ್ಣು ಮಕ್ಕಳು ತಮ್ಮ ಗಂಡಂದಿರನ್ನ ಕಳ್ಕೊಂಡ್ರು. ತಮ್ಮ ಕುಟುಂಬದ ಮುಂದೆಯೇ ಆ ವ್ಯಕ್ತಿಗಳ ಸಾವಾಯಿತು. ಅದಕ್ಕೆ ಪ್ರತೀಕಾರವಾಗಿ ಇವತ್ತೊಂದು ಆಪರೇಷನ್ ನಡೆದಿದೆ, ಅದರ ಹೆಸರು ಸಿಂಧೂರ.
ಈ ಈ ಆಪರೇಷನ್ ಸಿಂದೂರ ಹೆಸರು ನರೇಂದ್ರ ಮೋದಿ ಅವರು ಇಟ್ಟಿದ್ದು, ಅಫ್ಕೋರ್ಸ್ ಅವ್ರು ಈ ಹೆಸರುಗಳನ್ನ ಇಡೋ ಇಡೋದ್ರಲ್ಲಿ ತುಂಬಾ ನಿಸ್ಸೀಮರು, ಸರಿಯಾದ ಹೆಸರುಗಳನ್ನ ಸರಿಯಾದ ಆಪರೇಷನ್ಗಳಿಗೆ ಇಡ್ತಾರೆ. ಆದರೆ ಆಪರೇಷನ್ ಸಿಂದೂರ, ಯಾವ ಸಿಂದೂರವನ್ನ ಕಳ್ಕೊಂಡ್ರೋ ಅವ್ರಿಗೆಲ್ರಿಗೂ ಕೂಡ ಆ ಸಿಂದೂರದ ನೆನಪಿಗೆ ಇದನ್ನ ಮಾಡ್ತಾ ಇದ್ದೀನಿ ಅಂತ ನರೇಂದ್ರ ಮೋದಿ ಕೊಟ್ಟಿರೋ ಸಂದೇಶ ಬಹಳ ಅದ್ಭುತವಾಗಿದೆ. ಇದು ಮೊದಲನೇದು. ಎರಡನೇದು, ಕಾಶ್ಮೀರ ಭಾರತ ಮಾತೆಯ ಸಿಂದೂರ ಭಾವನಾ ಅವರೇ, ಅದು ಅದು ಆ ಸಿಂಧೂರವನ್ನು ಅಳಿಸಲಾಗಿತ್ತು. I am sorry, ನನಗೆ ಬಹಳ ದುಃಖ ಅನ್ಸುತ್ತೆ ಹೇಳಬೇಕಾದ್ರೆ. ಕಾಂಗ್ರೆಸ್ಸಿಗೆ ತಾಕತ್ತಿರಲಿಲ್ಲ ತಾಯಿ ಭಾರತೀಯ ಸಿಂಧೂರವನ್ನ ಮರಳಿಸಿಕೊಡುವಂಥದ್ದು, ಅದನ್ನ ಶಾಂತಯುತವಾಗಿ ಇಡುವಂಥದ್ದು. ಆ ಸಿಂಧೂರ ಅಗ್ನಿಯಾಗಿ ಉರಿತಾ ಇತ್ತು. ನರೇಂದ್ರ ಮೋದಿ ಅವರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಅದನ್ನು ಶಮನಗೊಳಿಸಿದ್ರು. ಈಗ ಆ ಸಿಂಧೂರವನ್ನ ಕಂಪ್ಲೀಟ್ ಮಾಡುವಂತ ಒಂದು ದೊಡ್ಡ ಪ್ರಯತ್ನದಲ್ಲಿದ್ದಾರೆ. I am damn sure operation Sindoor ಅನ್ನೋದರ ಅರ್ಥ ಬರೀ ಹೆಣ್ಮಕ್ಕಳ ಸಿಂಧೂರವನ್ನ ಮರಳಿಸ್ತೀನಿ ಅಂತ ಅಷ್ಟೇ ಅಲ್ಲದೆ, ಅಥವಾ ಆ ಸಿಂಧೂರಕ್ಕೆ ಗೌರವ ಕೊಡ್ತೀನಿ ಅಂತ ಅಷ್ಟೇ ಅಲ್ಲದೆ, ತಾಯಿ ಭಾರತೀಯ ಮುಖದ ಅಂದವನ್ನ ಹೆಚ್ಚಿಸುವಂತ ಒಂದು ಪ್ರಯತ್ನವನ್ನು ನಾನು ಮಾಡ್ಲಿಕ್ಕಿದ್ದೀನಿ ಅಂತ ನರೇಂದ್ರ ಮೋದಿ ಅವರು ಹೇಳಿರೋದು ಅಂತ ಅನ್ಸುತ್ತೆ. ನನಗೆ ಈಗಲೂ ವಿಶ್ವಾಸ ಇದೆ, ನರೇಂದ್ರ ಮೋದಿ ಅವರು ಪಿ ಒ ಕೆಯನ್ನ ಪೂರ್ಣ ಪ್ರಮಾಣದಲ್ಲಿ ತೆಗೆದುಕೊಂಡು ತಾಯಿ ಭಾರತಿಗೆ ಆ ಸಿಂಧೂರ ಏನ್ ಕಂಪ್ಲೀಟ್ ಆಗಿರಲ್ವೋ ಅದನ್ನು ಕಂಪ್ಲೀಟ್ ಮಾಡ್ತಾರೆ ಅಂತ. ಹೀಗಾಗಿ ಈ ಸಿಂಧೂರ ಅನ್ನೋ ಹೆಸರು ಭಾವನಾತ್ಮಕವಾಗಿಯೂ ಇದೆ, ನಮ್ಮ ಒಳಗಿರುವಂತ ಕ್ಷಾತ್ರ ತೇಜವನ್ನು ಉದ್ದೀಪನಗೊಳಿಸಬಲ್ಲಂಥದ್ದು ಆಗಿದೆ ಅಂತ. ಸೊ ಈ ಒಟ್ಟಾರೆ ಒಂದು ಪ್ರಕರಣ ಅಥವಾ ಒಂದು ಒಟ್ಟಾರೆ ಯುದ್ಧದ ವಾತಾವರಣ ಇದೆಯಲ್ಲ, ಈ ಕಾಲದ ತರುಣರಿಗೆ ನನಗೆ ಯಾವಾಗಲೂ ಅದೊಂದು ಬಹಳ ನೋವಿದೆ. ನಾವು ಅಟ್ಲೀಸ್ಟ್ ನಮ್ಮ ಕಾಲದಲ್ಲಿ ಕಾರ್ಗಿಲ್ ಯುದ್ಧವನ್ನು ನೋಡಿದ್ವಿ, ನಾವು ಅದನ್ನು ಫೀಲ್ ಮಾಡಿದ್ವಿ ಯುದ್ಧ ಅಂದ್ರೆ ಹೇಗಿರುತ್ತೆ ಅಂತ. ಈಗಿನ ತರುಣರಿಗೆ ಆ ಯುದ್ಧದ ಪರಿಕಲ್ಪನೆಯೇ ಇಲ್ಲ. ನರೇಂದ್ರ ಮೋದಿ ಅವರ ಪರಿಕಲ್ಪನೆ ಕೊಡಿಸ್ತಾ ಇದ್ದಾರೆ ಅಷ್ಟೇ ಅಲ್ಲ, ಇವತ್ತು ಮಾಕ್ ಡ್ರಿಲ್ ನಡೆಯುತ್ತೆ. ಆ ಡ್ರಿಲ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿರುವಂತ ಪ್ರತಿಯೊಬ್ಬ ಹುಡುಗನ ಒಳಗೂ ಕೂಡ ಒಂದು ಕ್ಷಾತ್ರ ತೇಜದ ಉದ್ದೀಪನಗೊಳ್ಳುತ್ತಲ್ಲ, ಇದು ಬರಲಿರುವ ಐವತ್ತು ವರ್ಷಗಳ ಕಾಲ, ನೂರು ವರ್ಷಗಳ ಕಾಲ ಭಾರತವನ್ನು ಬಲವಾಗಿಟ್ಕೊಳ್ಳಿಕ್ಕೆ ಬೇಕಾಗಿರುವಂತ ಒಂದು ಶಕ್ತಿಯನ್ನ ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ. ಯಾವುದರ ಕೊರತೆ ಚೀನಾಕ್ಕಿದೆಯೋ ನರೇಂದ್ರ ಮೋದಿ ಆ ಕೊರತೆಯನ್ನು ಕೂಡ ಭಾರತೀಯರಿಂದ ತೆಗಿತಾರೆ ಅಂತ ನನ್ಗನ್ಸುತ್ತೆ. ಒಟ್ಟಾರೆ ಈ ಆಪರೇಷನ್ ಸಿಂದೂರ ಸಿಂಧೂರ ಅನ್ನೋದು ಹಿಂದುತ್ವದ ಸಂಕೇತ ಕೂಡ ಹೌದು, ಇದನ್ನು ಗಮನಿಸಬೇಕು. ಅಲ್ಲಿ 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 ಬಂದಂತ ಭಯೋತ್ಪಾದಕ ಪ್ಯಾಂಟ್ ಬಿಚ್ಚಿ ಖತ್ನ ಆಗಿದೆಯಾ ನೋಡಿ ಅನ್ನೋದನ್ನ ನೋಡಿ ವಿಚಾರಿಸಿ ಕೊಂದು ಹೇಳ್ದ, ಹಿಂದೂ ಆಗಿದ್ದಕ್ಕೆ ಕೊಂದಿದ್ದೀನಿ ಅಂತ. ಇವತ್ತು ನರೇಂದ್ರ ಮೋದಿ ಹೇಳ್ತಿದ್ದಾರೆ, ಸಿಂಧೂರ ಇಟ್ಕೊಂಡು ನಾನು ಬರ್ತಾ ಇದ್ದೀನಿ, ನಾನೊಬ್ಬ ಹಿಂದೂ, ನಾನು ನಿನಗೊಂದು ಪಾಠ ಕಲಿಸ್ತೀನಿ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಕೂಡ ದೊಡ್ಡ ಸಂದೇಶವೇ ಅಂತ ನನ್ಗನ್ಸುತ್ತೆ. ಈ ಆಪರೇಷನ್ ಸಿಂಧೂರ ನಾನು ಅದನ್ನ ಕೇಳಿದ ತಕ್ಷಣ ರೋಮಾಂಚನ ಅನ್ನಿಸ್ತು ನನಗೆ, ಎಂಥ ಟೈಟಲ್ ಯೋಚನೆ ಮಾಡಿದ್ದಾರೆ ಇದಕ್ಕೆ ಅಂತ. ಸೊ ಹ್ಯಾಟ್ಸ್ ಆಫ್ ಈ ದೇಶದ ಪ್ರಧಾನಿಗೆ ನಾನು ಶತಶತ ನಮನ ಸಲ್ಲಿಸ್ತೀನಿ. ನಾನು ಬಹಳ ಹಿಂದೆ ಒಂದ್ಸಲ ಹೇಳಿದ್ದೆ, ಪ್ರಾಬಬ್ಲಿ ನಿಮ್ ಚಾನಲ್ ಹೇಳಿದ್ದು ಅನ್ಸುತ್ತೆ, ನರೇಂದ್ರ ಮೋದಿ ಅವರು ಪ್ರತೀಕಾರ ತೆಗೆದುಕೊಳ್ಳದೆ ಹೋದ್ರೆ ರಾಜೀನಾಮೆ ಕೊಡಬೇಕು, ಯಾಕೆಂದ್ರೆ ಇಡೀ ಘಟನೆಗೆ ಅವರು ಅವರು ಅವರ ಹೊಣೆಯನ್ನ ಹೊರಬೇಕು ಅಂತ ಹೇಳಿದ್ದೆ. ನನಗೆ ಹೇಳುವಾಗ ವಿಶ್ವಾಸ ಇತ್ತು ನರೇಂದ್ರ ಮೋದಿ ಅವರು ಪ್ರತೀಕಾರ ತೆಗೆದುಕೊಳ್ತಾರೆ ಅಂತ. ಇವತ್ತು ನಾನು ನರೇಂದ್ರ ಮೋದಿ ಅವರಿಗೆ ಧನ್ಯವಾದವನ್ನು ಸಮರ್ಪಿಸ್ತೀನಿ. ನರೇಂದ್ರ ಮೋದಿ ಅವರೇ, ನೀವು ಈ ಪ್ರತೀಕಾರದ ಕಾರಣಕ್ಕೆ ಇನ್ನು ಐದಲ್ಲ, ಹತ್ತು ವರ್ಷ ಅಲ್ಲ, ಇನ್ನು ಹದಿನೈದು ವರ್ಷಗಳ ಕಾಲ ನೀವು ಪ್ರಧಾನಿಯಾಗಿರಬೇಕು ಅಂತ ನಾನು ಅವರನ್ನು ಅತ್ಯಂತ ಪ್ರೀತಿಯಿಂದ ಪ್ರಾರ್ಥಿಸ್ಕೊಳ್ತೀನಿ.
ಆರ್ಮಿ ಜೋಶ್ನಲ್ಲಿರೋದನ್ನ ನಾವು ನೋಡ್ತಾ ಇದ್ದೀವಿ. ಜೊತೆಗೆ ಪ್ರತೀಕಾರದ ಭಾವ ಅವರಲ್ಲೂ ಕೂಡ ಎದ್ದು ಕಾಣ್ತಾ ಇತ್ತು. ಅವರ ಒಂದೊಂದು ಪೋಸ್ಟ್ ಕೂಡ ನಾನು ಫಾಲೋ ಮಾಡ್ತಾ ಇದ್ದೆ. ಈಗಲೂ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದಾರೆ, ಜೊತೆಗೆ ಜಸ್ಟಿಸ್ is served ಅಂತ ಹೇಳ್ತಿದ್ದಾರೆ. ಆದರೆ ಭಾರತೀಯರ ಮನಸ್ಸಿನ ಭಾವನೆ ಬಗ್ಗೆ ಏನು ಹೇಳ್ತೀರಿ? ಅಂದರೆ ಹದಿನೈದು ದಿನ ನರಳಿದೆ ಪ್ರತಿಯೊಬ್ಬ ಭಾರತೀಯನ ಮನಸ್ಸು. ಆ ಆ ವಿಜುವಲ್ಸನ್ನು ನೋಡಿ, ಆ ರಕ್ತದ ಕಲೆಗಳನ್ನು ನೋಡಿ ಹದಿನೈದು ದಿನ ನರಳಿದೆ. ಈಗ ಒಬ್ಬ ಭಾರತೀಯನಾಗಿ ಏನು ಫೀಲ್ ಮಾಡ್ತೀರಿ ನೀವು?
ಭಾವನಾ, ಅಫ್ಕೋರ್ಸ್ ಮೊದಲ ಎರಡು ಮೂರು ದಿನಗಳಂತೂ none of us had sleep. ನಮಗೆ ರಾತ್ರಿ ಮಲಗಿದ್ರೆ ನಿದ್ದೆ ಬರ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ಒಂದು ಅಫ್ಕೋರ್ಸ್ ಇಪ್ಪತ್ತಾರು ಜನ ಸಾವು ಒಂದು ನೋವಿನ ಸಂಗತಿ ಆದ್ರೆ, ಎರಡನೇ ಸಂಗತಿ ಏನ್ ಗೊತ್ತಾ ಭಾವನವರೇ, ಸಾವಿನ ಆ ಬರ್ಬರತೆ ಇದೆಯಲ್ಲ ಅದನ್ನ ಸಹಿಸ್ಕೊಳ್ಳಿಕ್ ಆಗ್ತಿರ್ಲಿಲ್ಲ.
ಹ್ಮ್
ಮೂರನೇದು ಏನು ಅಂತಂದ್ರೆ, ಅವರು ನಿಮ್ಮನ್ನ ಪ್ರಶ್ನೆ ಮಾಡಿ ಹೊಡೆದಿರೋದು, ನೀವು ಹಿಂದೂನಾ, ಹಿಂದೂ ಆಗಿದ್ರೆ ಸಾಯಿಸ್ತೀನಿ ಅಂತ. ನೈಂಟೀಸ್ ನಲ್ಲಿ ಪಂಡಿತರ ಜೊತೆ ಹೆಂಗಾಗಿತ್ತೋ ಹಂಗೆ ಮಾಡಿದ್ರು. ಎಲ್ಲಕ್ಕಿಂತ ಹೆಚ್ಚು ನನ್ನ ದೇಶದ ಒಳಗೆ ಬಂದು ಈ ಅನಂತ್ನಾಗ್ ಡಿಸ್ಟ್ರಿಕ್ಟ್ ಬಂದು ಹೊಡೆಯೋದು ಸುಲಭದ ಸಂಗತಿಯಲ್ಲ, ಅತ್ಯಂತ ಒಳಗೆ ಬಂದು ವ್ಯವಸ್ಥಿತವಾಗಿ ಇದನ್ನು ಮಾಡಿದ್ದೀರಾ ಅಂತಂದ್ರೆ ಇದು ಭಾರತದ ಸಾರ್ವಭೌಮತೆಯ ಮೇಲೆ ಒಂಥರ ನಮ್ಮ ಎದೆ ಮೇಲೆ ಕಾಲಿಟ್ಟು ನಿಂತಿದ್ದೀವಿ ಅಂತ ತೋರಿಸುವಂತ ಪ್ರಯತ್ನ ಅಂತ. ಇದು ಸಹಿಸ್ಕೊಳ್ಳಿಕ್ ಆಗ್ತಿರ್ಲಿಲ್ಲ. ಇದಕ್ಕೊಂದು ಪ್ರತೀಕಾರ ಆಗಿ ನಿನ್ನ ಕಾಲನ್ನು ಮುರಿಯಬಲ್ಲೆ ಅಂತ ತೋರಿಸಬಲ್ಲಂತ ಯಾವ್ದಾದ್ರೂ ಒಂದು ಘಟನೆ ಆಗ್ಬೇಕಿತ್ತು. ಪ್ರತಿದಿನ ತಡ ಆಗುವಾಗ ನನಗೆ ನೀವು ಗಮನಿಸಬೇಕು ಇನ್ನೊಂದು ಸಂಗತಿ, ಈ ಈ ಪ್ರತೀಕಾರದ ಆರಂಭದ ಹೋರಾಟ ಇತ್ತಲ್ಲ, ಕಾಲಕ್ರಮದಲ್ಲಿ ಈ ದೇಶದ ಜನ ಸೈಲೆಂಟ್ ಆದ್ರು. ಯಾಕೆ ಅಂತಂದ್ರೆ ನಮಗೆ ಈ ದೇಶದ ಪ್ರಧಾನಿ ಮಂತ್ರಿ ಪ್ರಧಾನಮಂತ್ರಿ ಮೇಲೆ ವಿಶ್ವಾಸ ಇದೆ, ಅವರು ಡೆಫಿನೆಟ್ಲಿ ರಿವೆಂಜ್ ತೆಗೆದುಕೊಳ್ತಾರೆ ಅನ್ನುವಂತ ಯಾರಿಗಿರ್ಲಿಕ್ಕೆ ಸಾಧ್ಯ ಹೇಳಿ? ಕಾಂಗ್ರೆಸ್ ಪದೇ ಪದೇ ಭಡಕಾಯಿಸುವಂತ ಪ್ರಯತ್ನ ಮಾಡ್ತು, ರಫೇಲ್ನ ಆಟಿಕೆನ್ ಕೈಯಲ್ಲಿ ಹಿಡ್ಕೊಳ್ತು, ಯುದ್ಧ ಎಲ್ಲೋಯ್ತು, ನೀವೇನ್ ಮಾಡಿದ್ರಿ ಅಂತ ಕೇಳುವಂತ ಪ್ರಯತ್ನ ಮಾಡಿದ್ರು. ಎಲ್ಲ ಪ್ರಯತ್ನಗಳ ನಂತರವೂ ಕೂಡ ಈ ದೇಶದ ಸಾಮಾನ್ಯ ಜನ ಭಡಕಾಯಿಸಲ್ಪಡ್ಲಿಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಗೊತ್ತಿತ್ತು ನರೇಂದ್ರ ಮೋದಿ ಸಾಮಾನ್ಯವಾದ ವ್ಯಕ್ತಿಯಲ್ಲ, ಅವರು ಹಂಡ್ರೆಡ್ ಪರ್ಸೆಂಟ್ ರಿವೆಂಜ್ ತೆಗೆದುಕೊಂಡೇ ತೆಗೆದುಕೊಳ್ತಾರೆ ಅನ್ನುವಂತ ವಿಶ್ವಾಸ ಇತ್ತಲ್ಲ, ಆ ವಿಶ್ವಾಸವನ್ನ ಇವತ್ತು ನನಗೆ ನೋಡುವಾಗ ಅನ್ಸುತ್ತೆ ನಾನು ಕೂಡ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಕಾಯ್ತಾ ಇದ್ದೀವಿ. ಬಟ್ ಒಂದು ಡೌಟ್ ಇತ್ತು, ಇಡೀ ಜಗತ್ತು ಭಾರತ ಮಾಕ್ ಡ್ರಿಲ್ ನಲ್ಲಿ ಇದೆ ಅಂತ ಅನ್ಕೊಂಡಾಗ ಒರಿಜಿನಲ್ ಡ್ರಿಲ್ಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ಒಂದು ಅಂದಾಜಿತ್ತು. ಮತ್ತು ನಾವು ಎಚ್ಚರಿಕೆಯಿಂದ ಗಮನಿಸಬೇಕಾಗಿರುವಂತಹ ಸಂಗತಿ ಏನು ಅಂತಂದ್ರೆ, ಕಾಶ್ಮೀರಕ್ಕೆ ನಿನ್ನೆ ಮಾಕ್ ಡ್ರಿಲ್ ಆಯ್ತು, ನಮಗೆಲ್ಲ ಇವತ್ತು ಅಂದ್ರೆ ಕಾಶ್ಮೀರಕ್ಕೆ ನಿನ್ನೆನೆ ಟ್ರೈನ್ ಮಾಡಾಯ್ತು, ನಮಗೆ ಇವತ್ತು ಟ್ರೈನ್ ಮಾಡ್ತಾ ಇಡೀ ಜಗತ್ತನ್ನ ಪಾಕಿಸ್ತಾನವನ್ನ ವಿಶೇಷವಾಗಿ ಅವರು ಬೇರೆ ಕಡೆಗೆ ಸೆಳೆದು, ಗಮನ ಬೇರೆ ಕಡೆಗೆ ಸೆಳೆದು ನಮಗೆ ಈ ಅವಕಾಶವನ್ನು ಮಾಡಿಕೊಟ್ರಲ್ಲ, ಇದು ಬಹಳ ಅದ್ಭುತವಾಗಿತ್ತು ಅಂತ. ಬಟ್ ಈ ಅಷ್ಟು ದಿನಗಳ ಕಾಲ definitely we were praying, we were waiting, ಏನೋ ಒಂದು ಅದ್ಭುತವಾದ ನರೇಂದ್ರ ಮೋದಿ ಮಾಡ್ತಾರೆ ಅಂತ. But is justice served? Definitely no. ನಾನು ಈಗಲೂ ಹೇಳ್ತೀನಿ, ಇದು ನಾನು ಅನ್ಕೊಂಡಂತ ಜಸ್ಟಿಸ್ ಖಂಡಿತವಾಗಿಯೂ ಅಲ್ಲ, ನನಗಿನ್ನೂ ದೊಡ್ಡದಾಗಿರುವಂತದ್ದು ಆಗಬೇಕಾಗಿದೆ. I am still waiting. ಈ ಈ ಒಂಬತ್ತು ಟಾರ್ಗೆಟ್ಗಳಿಗೋಸ್ಕರ ನಾವು ಇಷ್ಟೆಲ್ಲ ಪ್ರಯತ್ನ, ಇಷ್ಟೆಲ್ಲ ಎಫರ್ಟ್ ಹಾಕ್ಬೇಕಿತ್ತ ಅಂತ ಕೇಳಿದ್ರೆ ಡೆಫಿನೆಟ್ಲಿ ಇಲ್ಲ. ಇದಕ್ಕಿಂತಲೂ ದೊಡ್ಡದ್ದೇನೋ ಆಗಬೇಕಾಗಿದೆ, ಗೊತ್ತಿಲ್ಲ ನನಗೆ ಅದು ಯಾವ ದಿಕ್ಕಿಗೆ ಹೋಗುತ್ತೆ ಅಂತ. But still I am expecting something big to happen.
Something big ಅಂದ್ರೆ ಏನು ನಿಮ್ಮ ಪ್ರಕಾರ Chakravarti Sulibele ಅವರೇ? ಆಮೇಲೆ ಇಷ್ಟಕ್ಕೆ ಭಾರತ ನಿಲ್ಲುತ್ತೆ ಅಂತಾನು ಅನ್ನಿಸ್ತಾ ಇದೆಯಾ ಈಗಿನ ಸಿಚುವೇಶನ್ ನೋಡಿದ್ರೆ?
ನನಗೆ ಪಾಕಿಸ್ತಾನ ಸೇನಾ ಪಾಕಿಸ್ತಾನದ ಸೇನಾ ನೆಲೆಗಳ ಮೇಲೆ ದಾಳಿ ಆಗಬೇಕು ಅಂತ.
ಓಕೆ,
ಭಾವನಾ, ನಂಗೆ ಕೇಳಿಸ್ತಿಲ್ಲ ನೀವು ಎರಡನೇ ಪ್ರಶ್ನೆ.
ಅಲ್ಲ, ಭಾರತ ಇಷ್ಟಕ್ಕೆ ನಿಲ್ಲಿಸುತ್ತೆ ಈಗ ಅಂತ ಅನ್ನಿಸ್ತಾ ಇದೆಯಾ ಅಂದೆ?
ಒಂದು ಭಾರತ ನಿಲ್ಲಿಸಬೇಕು ಅಂತ ಪ್ರಯತ್ನ ಪಟ್ಟರು ಪಾಕಿಸ್ತಾನ ತನ್ನ ಮಾನ ಮರ್ಯಾದೆ ಉಳಿಸ್ಕೊಳ್ಳಿಕ್ಕೆ ಅದೇನಾದ್ರೂ ಮಾಡಲೇಬೇಕು, ಒಂದು ಮಿಸ್ ಅಡ್ವೆಂಚರ್ ಮಾಡಲೇಬೇಕು. ಅದರ ಒಂದು ಮಿಸ್ ಅಡ್ವೆಂಚರ್ ಆಲ್ರೆಡಿ ಪೂಂಚ್ ಅಖನೂರು ಭಾಗದಲ್ಲಿ ಶುರುವಾಗಿದೆ. ಅಲ್ಲಿ ಅಪ್ರಚೋದಿತ ಶೆಲ್ ದಾಳಿಯಾಗಿದೆ, ನಮ್ಮವರು ರಿಯಾಕ್ಟ್ ಮಾಡಿದ್ದಾರೆ. ಸೊ ಆರ್ಮ್ಡ್ ಫೋರ್ಸಸ್ಗೆ, ಆರ್ಮಿನವರಿಗೆ ಈಗ ನುಗ್ಗಲಿಕ್ಕೆ ಅವಕಾಶ ಅಲ್ಲಿ ಓಪನ್ ಮಾಡಿಕೊಟ್ಟಿದ್ದಾರೆ. ಸೊ ಈ ಕಡೆ ಪಾಕಿಸ್ತಾನ ನಮ್ದು ಯಾವ್ದಾದ್ರು ಒಂದು ವಿಮಾನವನ್ನ ಹೊಡೆದು ಉರುಳಿಸುವಂತ ಪ್ರಯತ್ನ ಮಾಡುತ್ತೆ, ಒಂದು ವಿಮಾನಕ್ಕೆ ಏಟ್ ಆಗ್ಬೋದು, ಒಂದು ವಿಮಾನವನ್ನು ನಾವು ಕಳ್ಕೊಳ್ಬಹುದು, ಅದು ಯುದ್ಧ ಆಗುತ್ತೆ. ನನಗೆ ಪಾಕಿಸ್ತಾನದ ಬಗ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಅವ್ರು ಹೇಳಿದ್ರು ನೀವೇನಾದ್ರೂ ನೀರು ತಡೆದ್ರೆ we call it act of war and ನಾವು ರಿಟಾಲಿಯೇಟ್ ಮಾಡ್ತೀವಿ ಅಂತ. ಏನೂ ಮಾಡ್ಲಿಲ್ಲ, ನಾವು ನೀರು ತಡೆದ್ವಿ ಮತ್ತು ಪಾಕಿಸ್ತಾನವನ್ನು ಟೆಸ್ಟ್ ಮಾಡಿದ್ವಿ. ಭಾವನಾ, ಆಶ್ಚರ್ಯದ ಸಂಗತಿ, ನಿನ್ನೆಯ ರಿಪೋರ್ಟ್ ನಾನು ನೋಡ್ತಾ ಇದ್ದೆ, yet to have confirm it. ಏನಂತಂದ್ರೆ ಪಾಕಿಸ್ತಾನದ ಏರ್ ಸ್ಪೇಸ್ ಒಳಗೆ ಭಾರತದ ರಫೇಲ್ಗಳು ಅರ್ಧ ಗಂಟೆಗಳ ಕಾಲ ನಿಂತಿತ್ತು ಅನ್ನುವಂತ ರಿಪೋರ್ಟ್ ಅನ್ನ ನೋಡುವಾಗ ನನಗೆ ಅಚ್ಚರಿ ಅಂತ ಅನಿಸಿತ್ತು. ಮತ್ತೆ ಇವತ್ತು ಅಟ್ಯಾಕ್ ಅಧಿಕೃತವಾಗಿ ನಾವು ಮಾಡಿದೀವಿ, ಪಾಕಿಸ್ತಾನ ಇದುವರೆಗೂ ಏನು ರಿಟಾಲಿಯೇಟ್ ಮಾಡಲಿಲ್ಲ. ಬಟ್ ರಿಟಾಲಿಯೇಟ್ ಪಾಕಿಸ್ತಾನ ಮಾಡಿದ್ರೆ ಡೆಫಿನೆಟ್ಲಿ ಭಾರತ ಇದಕ್ಕೆ ಸಮರ್ಥವಾಗಿರುವಂತಹ ಉತ್ತರವನ್ನು ಕೊಡುತ್ತೆ. I am waiting, I I am definitely waiting. ನನಗನ್ಸುತ್ತೆ ಪಾಕಿಸ್ತಾನದ ಸೇನಾ ನೆಲೆಗಳ ಮೇಲೆ ದಾಳಿ ಆಗಬೇಕು, ಪಾಕಿಸ್ತಾನದ I S I ನೆಲೆಗಳ ಮೇಲೆ ದಾಳಿ ಆಗಬೇಕು. ಪಾಕಿಸ್ತಾನಕ್ಕೆ ಇನ್ನು ಮುಂದೆ ಭಾರತವನ್ನ ಮುಟ್ಟಬೇಕಾದ್ರೆ ನೂರು ಸಲ ಯೋಚನೆ ಮಾಡಬೇಕಾಗಿರುವಂತ ಒಂದು ಪ್ರಖರವಾಗಿರುವಂತ ದಾಳಿ ಆಗ್ಬೇಕು. ನಾನಿನ್ನೂ ಆ ದಾಳಿಗೋಸ್ಕರ ಕಾಯ್ತಾ ಇದ್ದೀನಿ.
ಎಸ್, ಪಾಕಿಸ್ತಾನದ ಜೊತೆ ಜೊತೆಗೆ ಭಾರತ ಸುತ್ತಲೂ ಕೂಡ ಶತ್ರುಗಳಿಂದಲೇ ಆವರಿಸ್ಕೊಂಡಿದೆ, ಅಟ್ಲೀಸ್ಟ್ ಉತ್ತರ ಭಾರತದಲ್ಲಿ ಹೆಚ್ಚಾಗಿ. ಅದರಲ್ಲಿ ಪ್ರಮುಖವಾಗಿ ಚೀನಾನ ಯಾವ ಕಾಲಕ್ಕೂ ನಾವು ನಂಬೋದಕ್ಕೆ ಸಾಧ್ಯ ಇಲ್ಲ. ಚೀನಾ ಈಗಾಗಲೇ ಹೇಳಿಕೆ ಕೊಟ್ಟಿತ್ತು, ವಿಶ್ವಸಂಸ್ಥೆಯಲ್ಲಿ ಸಪೋರ್ಟ್ ಮಾಡಲಿಲ್ಲ, ಸ್ಟಿಲ್ ಪಾಕಿಸ್ತಾನದ ಜೊತೆಗೆ ನಿಂತ್ಕೊಳ್ಳುತ್ತೆ. ಮತ್ತೊಂದು ಮಗ್ಗಲ ಮುಳ್ಳು ಬಾಂಗ್ಲಾ. ಈ ಎರಡನ್ನೂ ಹೇಗೆ ನೋಡ್ತೀರಾ ಈ ಯುದ್ಧ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ?
ಬಾಂಗ್ಲಾ ನನಗೆ ಮಗ್ಗಲು ಮುಳ್ಳು ಆಗ್ಬೋದು ಅಂತ ನನಗೆ ಅನ್ಸೋದಿಲ್ಲ. ಯಾಕೆ ಅಂತಂದ್ರೆ ಬಾಂಗ್ಲಾನ ಡಿಸ್ಮ್ಯಾಂಟಲ್ ಮಾಡ್ಲಿಕ್ಕೆ ಬೇಕಾಗಿರುವಂತ ಎಲ್ಲ ಪ್ರಯತ್ನವನ್ನ ಅಜಿತ್ ಡೋವಾಲ್ ಅಂಡ್ ಟೀಮ್ ಅವ್ರು ಮಾಡಿದ್ದಾರೆ. ಹೇಗೆ ಅಂತ ನಾನು ಹೇಳ್ತೀನಿ. ಮೊಹಮ್ಮದ್ ಯೂನಿಸ್ ಏನಲ್ಲಿ ಪ್ರಧಾನಿಯಾಗಿದ್ದಾರೆ, ಅದು ಪ್ರಧಾನಿಯಾಗಿ ತಂದು ಕೂರಿಸಿದ್ದಾರೆ, ಬೈಡನ್ ಟೀಮ್ನವ್ರು ತಂದು ಕೂರಿಸಿದ್ರಲ್ಲ, ಅವನ ವಿರುದ್ಧ ಅಲ್ಲಿನ ಕಟ್ಟರ್ ಮುಸಲ್ಮಾನರು ಆಗ್ಲೇ ಎದ್ದು ಕೂತಿದ್ದಾರೆ. ಯಾಕೆ ಅಂತಂದ್ರೆ ಮಹಿಳೆಯರಿಗೆ ಅಲ್ಲಿನ ಪುರುಷರೊಂದಿಗೆ ಈಕ್ವಲ್ ಸ್ಟೇಟಸ್ ಕೊಡಬೇಕು ಅಂತ ಆತ ಒಂದು ಹೇಳಿಕೆ ಕೊಟ್ಟ ನಂತರ ಮೊನ್ನೆ ಮೂವತ್ತು ಸಾವಿರ ಜನ ಬೀದಿಗೆ ಬಂದಿದ್ದಾರೆ. ಹಾಗೇನಾದ್ರೂ ನೀನು ಕೊಡುವಂತ ಪ್ರಯತ್ನ ಮಾಡಿದ್ರೆ ನಿನಗೆ ತಪ್ಪಿಸ್ಕೊಂಡು ಓಡ್ಲಿಕ್ಕೆ ಎರಡು ನಿಮಿಷ ಕೂಡ ಟೈಮ್ ಕೊಡೋದಿಲ್ಲ ಅಂತ ಅವ್ರು ಹೇಳಿದ್ರು. ಎರಡು ನಿಮಿಷ ಟೈಮ್ ಅಂದ್ರೆ ಏನಂತಂದ್ರೆ ಶೇಖ್ ಹಸೀನಾಕೆ ಅವರು ಮುಕ್ಕಾಲು ಗಂಟೆ ಟೈಮ್ ಕೊಟ್ಟಿದ್ರು, ಆಕೆ ಭಾರತಕ್ಕೆ ಓಡ್ ಬಂದ್ಲು, ನಿನಗೆ ಅಷ್ಟು ಟೈಮ್ ಸಿಗೋದಿಲ್ಲ, ನಿನ್ನ ಕೊಚ್ಚುತ್ತೀವಿ ಅಂತ. ಈ ಯುದ್ಧದ ನಡುವೆ ಆತನಿಗೂ ಏನಾದ್ರೂ ಆದ್ರೆ ಅಚ್ಚರಿ ಪಡಬೇಕಾಗಿಲ್ಲ. ಅಂಡ್ ಅಂಡ್ ನಾವೆಲ್ಲರೂ ಲೆಫ್ಟ್ ಸೈಡ್ ಅಲ್ಲಿ ನೋಡ್ತಿರ್ಬೇಕಾದ್ರೆ, ಭೂಪಟದ ಲೆಫ್ಟ್ ಸೈಡ್ ಅಲ್ಲಿ ಪಾಕಿಸ್ತಾನವನ್ನ ನೋಡ್ತಾ ಇರಬೇಕಾದ್ರೆ ಬಾಂಗ್ಲಾದೇಶಕ್ಕೆ ಹೊಂದಿಕೊಂಡಿರುವಂತ ಚಿಕನ್ ನೆಕ್ ಅನ್ನ ಭಾರತ ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ ಭಾವನಾ. ಭಾರತ ಇಷ್ಟು ದೊಡ್ಡ ತಯಾರಿ ನಡೆಸಿದೆ ಅಂತಂದ್ರೆ ಆ ತಯಾರಿ ತುಂಬಾ ದೊಡ್ಡ ಮಟ್ಟದಲ್ಲಿ ಭಾರತಕ್ಕೆ ಲಾಭವನ್ನು ಕೊಡುವಂತದ್ದು. ನಮ್ಮ ರಕ್ಷಣಾ ಇಲಾಖೆಯ ಅನೇಕ ಸಮಸ್ಯೆಗಳನ್ನ ಏಕಕಾಲಕ್ಕೆ ನಿವಾರಿಸಿಕೊಳ್ಳಿಕ್ಕೆ ಬೇಕಾಗಿರುವಂತ ಪ್ರಯತ್ನವನ್ನ ಭಾರತ ಮಾಡತ್ತೆ ಅಂತ ನನಗನ್ಸುತ್ತೆ. ಹೀಗಾಗಿ ನನಗೆ ಆ ದಿಕ್ಕಲ್ಲಿದೆ. ಇನ್ನು ಚೈನಾಕ್ಕೆ ಯೋಚನೆ ಮಾಡೋದಾದ್ರೆ China is in deep trouble. ಯಾಕೆ ಟ್ರಬಲ್ ಅಂತಂದ್ರೆ ಚೈನಾ ಟ್ಯಾರಿಫ್ ವಾರ್ ಅನ್ನ ಫೇಸ್ ಮಾಡ್ತಾ ಇದೆ. ಹೆಚ್ಚು ಕಡಿಮೆ ಇನ್ನೂರ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಅನ್ನ ಚೈನಾ ಮೇಲೆ ಅಮೆರಿಕ ಹೇರಿದೆ. ಈ ಅಮೆರಿಕ ಈ ಟ್ಯಾರಿಫ್ ಅನ್ನು ಹೇರಿರುವಾಗ ಅದಕ್ಕೆ ಭಾರತವನ್ನ ಸಪ್ರೆಸ್ ಮಾಡಬೇಕಾದ ಅಗತ್ಯ ಇತ್ತು. ಆದ್ರೆ ಭಾರತ ಅಮೆರಿಕಾನ ಕನ್ವಿನ್ಸ್ ಮಾಡಿದೆ, ನಾನು ಸಪ್ರೆಸ್ ಆಗೋದು ಅಂತಂದ್ರೆ ನೀನು ಚೈನಾದ ಸಾರ್ವಭೌಮತೆಗೆ ಅಡಿಯಾಳಾಗೋದು ಅಂತ ಅರ್ಥ ಅಂತ. ಹೀಗಾಗಿ ಅಮೆರಿಕ ತುಂಬಾ ಸ್ಪಷ್ಟವಾಗಿ ಹೇಳಿದೆ, ನಾನು ಸಂಪೂರ್ಣವಾಗಿ ಭಾರತದೊಂದಿಗೆ ಇದ್ದೀನಿ, ಇಂಡೋ ಪ್ಯಾಸಿಫಿಕ್ ರೀಜನ್ ನಲ್ಲಿ ಏನಾದರೂ ಸಮಸ್ಯೆ ಆದ್ರೆ ಅಲ್ಲಿ ನಾನಿದ್ದೀನಿ ಅಂತ ಹೇಳೋದ್ರ ಮೂಲಕ ಚೀನಾಕ್ಕೆ ಒಂದು ಸಮರ್ಥವಾಗಿರುವಂತಹ ಎಚ್ಚರಿಕೆ ಕೊಟ್ಟಿದ್ದಿದೆಯಲ್ಲ. ಹೀಗಾಗಿ ಚೀನಾ ಮಿಸ್ ಅಡ್ವೆಂಚರ್ ಮಾಡ್ಲಿಕ್ಕಿಲ್ಲ. ಬಟ್ ಅದಕ್ಕೆ ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ, ಈ ಬಾರಿಯ ಈ ಯುದ್ಧ ಇದೆಯಲ್ಲ, ಇದು ಭಾರತವನ್ನ ಏಷ್ಯಾದ ಪವರ್ಫುಲ್ ಕಂಟ್ರಿಯಾಗಿ ನಿರ್ಮಾಣ ಮಾಡ್ಲಿಕ್ಕೆ ಬೇಕಾಗಿರುವಂತಹ ಯುದ್ಧ. ಹೀಗಾಗಿ ಯುದ್ಧ ಆರಂಭವಾಗಿದೆ ಅಷ್ಟೇ, ಇದು ಆರಂಭದ ಸ್ಟ್ರೈಕ್ಸ್ ಅಷ್ಟೇ, ಇನ್ನು ಮುಂದಕ್ಕೆ ಪಿಕ್ಚರ್ ಬಾಕಿ ಇದೆ ಅಂತ ನನಗನ್ಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.